ಹೇಳ್ತಾ ಇದೀವಿ.
ಕುತ್ಕೊಳ್ರಿ, ಉತ್ತರ ಹೇಳಕತ್ತಾರ.
ಆ ಆಕ್ಟ್ ಇದ್ರೂನು ದೇವಸ್ಥಾನ ಯಾರನ್ನ ವಕ್ಫ್ ಬೋರ್ಡ್ ಆಸ್ತಿಯಲ್ಲಿ ಕಟ್ಟಿದ್ರೆ ಅದಕ್ಕೆ ನಾವು ಮುಟ್ಟಕ್ ಹೋಗಲ್ಲ, ರೈತರ ಜಾಗ ಮುಟ್ಟಕ್ ಹೋಗಲ್ಲ.
ಆಯ್ತು, ಆಮೇಲೆ
ರೈತರು ಅನ್ನ ಅನ್ನದ ಅನ್ನ ಕೊಡ್ತಾರೆ, ಅನ್ನದಾತರವರು, ಅವ್ರ ಜಾಗ ಯಾವ ಕಾರಣಕ್ಕೆ ಮುಟ್ಟಲ್ಲ ನಾವು, ಅವ್ರ ಜಾಗ ಯಾವ ಕಾರಣಕ್ಕೆ ಮುಟ್ಟಲ್ಲ, ಯಾವ ಕಾರಣಕ್ಕೆ ಮುಟ್ಟಲ್ಲ ನಾವು.
ಮುಖ್ಯಮಂತ್ರಿಗಳು ಸಾರಿ ಸಾರಿ ಹೇಳ್ತಾ ಇದಾರೆ ಹದಿನೈದು ದಿವಸದಿಂದ, ಆದ್ರೂ ಬಿಡಲ್ರಲ್ಲ ನೀವು. ಎರಡೆರಡು ಕಡೆಯಿಂದ ಬರ್ತೀರ ಮೆರವಣಿಗೆ.
ಆಮೇಲೆ ಒಂದ್ ನಿಮಿಷ ಸರ್, ಇದು ರಾಜಕೀಯ
ಗೌಡ್ರ
ಸರ್, ಆ ಪಾಣಿಗಳಿಂದ ಹೆಸರು ತಗ್ಸೋದಕ್ಕೆ ಹೇಳ್ರಿ ಅಧ್ಯಕ್ಷರೇ.
ಮಾಡೋದು ಕೇಳಿ, ಏ ಒಂದ್ ನಿಮಿಷ ಮಾತಾಡ್ಕೊಡಿ,
ಯಾರು ಮಾತಾಡ್ಬೇಡ್ರಿ
ಆ ಪಾಣಿಗಳಿಂದ ಹೆಸರು
ರಾಜಕೀಯ ಮಾಡ್ಬೇಕು
ದಯವಿಟ್ಟು.
ತಗ್ಸ್ರಿ.
ಈ ತರ. ದಯಮಾಡಿ ನಾನು ವಿರೋಧ ಪಕ್ಷದ ಎಲ್ಲ ಮುಖಂಡರು ಕೇಳ್ಕೊಳ್ಳೋದು ಮಾಡಿ, ಈ ತರ ರಾಜಕೀಯ ಮಾಡಬೇಡಿ.
ಕಾಲ
ಅಲ್ಲ
ರೈತರಿಗೆ ಮಾರಾಟಕ್ಕೆ
ನೀವು ಏನಕ್ಕೆ ಇದು ರಾಜಕೀಯ ಮಾಡಿದ್ರಿ?
ಅವ್ರು ಹೇಳಿದ ಮೇಲೆ ನಿಮಗೆ ತೃಪ್ತಿ ಆಗ್ತಾ ಇದ್ರೆ ಆಮೇಲೆ ಬಂದು ಮಾತಾಡ್ರಿ, ಕೇಳೋದಿಲ್ಲ.
ಉಪಚುನಾವಣೆ ಬರ್ತಾ ಇದೆ, ಮೂರು ಉಪಚುನಾವಣೆ ಅಂತ ಜನ ಅದಕ್ಕೆ ತಕ್ಕ ಪಾಠ ಕಲ್ಸವ್ರೆ, ತಕ್ಕ
ಪಾಣಿದಂದು
ಅವ್ರು ಅವ್ರು ಹೇಳಿದ ಮೇಲೆ ನಿಮಗೆ ಆಗ್ತಾ ಇದ್ರೆ ನಿಮಗೆ ಅವಕಾಶ ಕೊಡ್ತೀವಿ, ಒಬ್ಬರೇ ಮಾತಾಡ್ರಿ.
ಪಾಠ ಕಲ್ಸವ್ರೆ. ಮೂರು ಮೂರು ನಾವು ಗೆದ್ದಿದೀವಿ. ನೀವ್ ಏನಕ್ಕೆ ಇದು ಇಶ್ಯೂ ತಂದಿದ್ದು? ಇಲ್ಲ ಯಾವ ಕಾರಣಕ್ಕೆ ಉಪಚುನಾವಣೆ ಇಲ್ಲಾಂದ್ರೆ ಈ ಇದು ಇಶ್ಯೂ ತರ್ತಾ ಇರ್ಲಿಲ್ಲ.
ನೀವು ಕುತ್ಕೊಳ್ರಿ. ಅಲ್ಲಿ ಅವ್ರು ನಿಂತು ಆಮೇಲೆ ನೀವು ನಿಂತ್ರಿ, ಕುಂದ್ರಿ, ಆಮೇಲೆ ಅಲ್ಲಿ ಅವ್ರು ನಿಂದಿರ್ತಾರ.
ಉಪಚುನಾವಣೆಗೋಸ್ಕರ ಈ ಇಶ್ಯೂ ತಂದ್ರಿ. ಜನ ಏನ್ ಮಾಡಿದ್ರು? ಕರ್ನಾಟಕ ರಾಜ್ಯದ ಜನ ಮೂರು ಮೂರು ಕಾಂಗ್ರೆಸ್ ಅನ್ನ ಗೆಲ್ಸ್ಕೊಟ್ರು, ಮೂರು ಮೂರು ಕಾಂಗ್ರೆಸ್ ಅನ್ನ ಗೆಲ್ಸ್ಕೊಟ್ರು.
ಅವ್ರು ಕೂಡ ಅವ್ರು ಉತ್ತರ ಮಾಡಕ್ಕೆ
ದಯಮಾಡಿ ರಾಜಕೀಯ ಮಾಡ ರಾಜಕೀಯ ಮಾಡಿ, ಬೇರೆ ತರ ರಾಜಕೀಯ ಮಾಡಿ. ಈ ಜನಗಳಲ್ಲಿ ಎತ್ಕಟ್ಟಕ್ಕೆ ಎತ್ಕಟ್ಟಕ್ಕೆ ಕೆಲಸ ಮಾಡಬೇಡಿ. ನಾನು ಓಪನ್ ಆಗಂತೀನಿ ಅಧ್ಯಕ್ಷರೇ, ನಾನು ಓಪನ್ ಆಗಂತ ಕೇಳಿ, ನಾನು ಓಪನ್ ಆಗಂತೀನಿ. ನಾನು ಮುಸ್ಲಿಂ ಆಗಿರ್ಬೋದು, ಅದಕ್ಕಿಂತ ಅದಕ್ಕಿಂತ ಮುಂಚೆ ನಾನೊಬ್ಬ ಹಿಂದೂಸ್ತಾನಿ ಕನ್ನಡಿಗ, ಆಮೇಲೆ ಮುಸ್ಲಿಂ ಅಂತೀನಿ ನಾನು.
ನೀವು ಬರೀ ಹೇಳಿಕೆ ಕೊಡೋದಲ್ಲ ಇಲ್ಲಿ. ನಮ್ಮ ಕನ್ಸರ್ನ್ ಏನು? ರೈತರ ಜಮೀನನ್ನ ಏನ್
ಎಲ್ಲ ಕಡೆ ಹೇಳ್ತೀನಿ ನಾನು.
ಏನು ಕೇಳೋದಿಲ್ಲ.
ಗೆಜೆಟ್ ಅಲ್ಲಿ ಸೇರಿದೆ, ದೇವಸ್ಥಾನ ಗೆಜೆಟ್ ಅಲ್ಲಿ ಸೇರಿದೆ, ಆ ಗೆಜೆಟ್ ಅಲ್ಲಿ ಇರೋದನ್ನ ವಿಡ್ರಾ ಮಾಡಿ, ಅದನ್ನ ಹೇಳಿ.
ಒಂದ್ ಹೇಳಿ,
ವಿಡ್ರಾ ಮಾಡ್ತೀವಿ ಅಂತ ಹೇಳಿ. ಗೆಜೆಟ್ ಅಲ್ಲಿ ಇರೋದನ್ನ ಹೇಳಿ, ಅದನ್ನ
ಅಲ್ಲ, ಅವ್ರು ಕೇಳೋದಿಲ್ಲ ಬೇಡ. ಈಗ
ಮಾತಾಡ್ಕೊಡಿ,
ಹೇಳಿ.
ಯಾಕೆ ಮಾತಾಡ್ತೀರಿ ಸುಮ್ಮನೆ?
ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಹೇಳ್ತೀನಿ.
ಅಲ್ರಿ, ಅವ್ರು ಉತ್ತರ
ಕೂತ್ಕೊಂಡ್ರಲ್ಲ, ಡೈಲಾಗ್ ಹೇಳೋದಲ್ಲ,
ಕೂತ್ಕೊಳ್ಳಿ ಸರ್,
ಮಾಡಿದ್ಮೇಲೆ ಆಮೇಲೆ
ಡೈಲಾಗ್ ಹೇಳೋದಲ್ಲ.
ಒಂದ್ ನಿಮಿಷ ಕೂತ್ಕೊಳ್ಳಿ.
ಮಾತಾಡ್ರಿ ನೀವು.
ನೀವೇನ್ ಹೇಳಿದ್ರಿ?
ಈಗ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಈಗ
ಇನ್ನೂರು ವರ್ಷದ ಮಸೀದಿ ಒಳಗಡೆ ಇರುವಂತ ಶಿವನ ಶಿವನ ದೇವಸ್ಥಾನಗಳಲ್ಲಿ ಶಿವನ ಲಿಂಗ ಈಗ ಹುಡುಕಿ ನಮ್ಮನ್ನ ಮಸೀದಿಯನ್ನು ಹೊಡಿತಾ ಇದ್ದೀರಾ ಅಂತ ನಮ್ಮ ಮೇಲೆ ಆಪಾದನೆ ಮಾಡಿದ್ದೀರಾ.
ಸುಪ್ರೀಂ ಒಂದ್ ಕಡೆ ಆಕ್ಟ್ ಇದ್ರೆ, ಒಂದ್ ಕಡೆ ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಇದೆ, ಒಂದ್ ವಕ್ಫ್ it is ವಕ್ಫ್ ಅಂತ ಇದ್ದೀವಿ. ಆ ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಇಲ್ಲ ಅಂದ್ರೆ ನಾವು ಮಾತು ಕೊಡ್ತಾ ಇದ್ವಿ.
ನೀವು ಇಲ್ಲಿ ನಿಂತ್ಕೊಂಡು ಆಪಾದನೆ ಮಾಡ್ತಾ ಇದ್ದೀರಾ ನೋಡಿ.
ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಇದೆ, ನಾವ್ ಹೆಂಗ್ ಮಾಡ್ಕೊಳ್ಳೋಕೆ ಸಾಧ್ಯ?
ನೀವೇನು ಆಪಾದನೆ ಮಾಡಿದ್ದು?
ಒಂದ್ ವಕ್ಫ್ it is ವಕ್ಫ್ ಅಂತ ಸುಪ್ರೀಂ ಕೋರ್ಟ್ ಅಲ್ಲಿ ಎರಡು ಸತಿ ಜಡ್ಮೆಂಟ್ ಕೊಟ್ಟಿದ್ದಾರೆ.
ನೀವ್ ಹೇಳಿದೇನು? ಮಸೀದಿ ಒಳಗಡೆ ಇರುವಂತದ್ದು, ಮಸೀದಿ ಒಳಗಡೆ ಇರುವಂತ ಶಿವನ ಲಿಂಗ ಇದೆ, ಆ ಶಿವಲಿಂಗನ ಹುಡುಕಿ ನಮ್ಮ ಮಸೀದಿನ ಹುಡುಕಿ ಹಾಕಿದಂತ ನಾವೆಲ್ಲ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ನಾವ್ ಯಾವ್ದಾದ್ರು ಒಂದು ಮಸೀದಿ ಹೊಡೆದಿದ್ದೀವ?
ಆ ಜಡ್ಮೆಂಟ್ ಇಟ್ಕೊಂಡು ನಾವು ವಿರೋಧ ಮಾಡಕ್ಕಾಗಲ್ಲ, ಆ ಜಡ್ಮೆಂಟ್ ವಿರೋಧ ಮಾಡಕ್ಕಾಗಲ್ಲ. ನಿಮ್ ಸರ್ಕಾರ ಇತ್ತು, ನೀವೇನ್ ಮಾಡಿದ್ರಿ? ನೀವೇನ್ ಮಾಡಿದ್ರಿ? ಸರ್ಕಾರ ಬಂದಿತ್ತು, ಎರಡ್ ಸತಿ ಸರ್ಕಾರ ಬಂದಿತ್ತು.
ಕರ್ನಾಟಕದಲ್ಲಿ ಒಂದು ಮಸೀದಿ ಹೊಡೆದಿದ್ದೀವ?
ದಯ ದಯಮಾಡಿ
ಕರ್ನಾಟಕದಲ್ಲಿ ಹೊಡೆದಿದ್ದೀವ?
ಅಲ್ಲ,
ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡಿ ಮಾಡ್ಕೊಂತೀನಿ, ಇದ್ರಲ್ಲಿ ರಾಜಕೀಯ ಮಾಡ್ಬೇಡಿ, ಇದರಲ್ಲಿ ರಾಜಕೀಯ ಮಾಡಕ್ ಹೋಗ್ಬೇಡಿ.
ಕರ್ನಾಟಕದಲ್ಲಿ ಒಂದು ಮಸೀದಿ ಹೊಡೆದಿದ್ದೀವ? ಮತ್ತಿಲ್ಲ, ನೀವು ಮಾಡ್ತಿರೋದು ರಾಜಕೀಯ, ನೀವು ಮಾಡಿದ ರಾಜಕೀಯ, ನೀವ್ ಹೇಳಿಕೆ ಕೊಟ್ಟಿದ್ದು.
ನಾವ್ ಮಾಡಲ್ಲ ನೋಡ್ರಿ.
ಮಾತಾಡ್ರಿ.
ಇನ್ನೂರು ವರ್ಷದ ಮಸೀದಿಯಲ್ಲಿ ಶಿವಲಿಂಗ ಇರೋದು ಮಸೀದಿ ಹೊಡೆದಿದ್ದೀರ
ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ, ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ. ಯಾವ ಯಾವ ಚುನಾವಣೆ ಬಂದಿದೆ, ಜನಗಳ ಮಧ್ಯೆ ಹೋದ್ರೆ
ಇವೆಲ್ಲ ಇದ್ ಮಾಡಿದ್ರೆ
ನಾವ್ ಹೇಳಿದ್ರಿ, ನೀವ್ ಹೇಳಿದ್ರಿ,
ನಾವು ಜನಗಳಿಗೆ ನಮ್ಮ ಸಾಧನೆಯನ್ನ ತೋರಿಸ್ಕೊಡ್ತಾ ನಾವು.
ಮಾತಾ
ನೀವೇ ಹೇಳಿದ್ರಿ, ನೀವ್ ಯಾಕೆ ಹೇಳಿದ್ರಿ?
ನಿಮ್ಮಂಗಿಲ್ಲ, ಬರೀ ಹಿಂದೂ ಮುಸಲ್ಮಾನ್, ಹಿಂದೂ
ನೀವು ನೀವು
ಸತ್ಯನಾರಾಯಣ
ಮುಸಲ್ಮಾನ್, ಅದ್ ಬಿಟ್ಟು ಬೇರೆ ಏನಿಲ್ಲ ನಿಮ್ಗೆ.
ನೀವು ನೀವು ತುಷ್ಟೀಕರಣ.
ಬೇರೆ ಏನಿದೆ?
ನಮಗೆಲ್ಲ ಸಮಾನ, ನಮ್ಗೆ ಹಿಂದೂ ಮುಸ್ಲಿಂ ಎಲ್ಲ ಸಮಾನ.
ಬೇರೆ ಏನಿಲ್ವಾ? ಬೇರೆ ಏನಿಲ್ವಾ? ಬೇರೆ ಏನಿಲ್ವಾ?
ನಿಮಗ್ ಮಾತ್ರ ಮುಸ್ಲಿಂ, ನಿಮಗ್ ಮಾತ್ರ ಮುಸ್ಲಿಂ, ನಿಮಗ್ ಮಾತ್ರ ಮುಸ್ಲಿಂ,
ಅದಕ್ಕೆ ನಿಮ್ಗೆ ತಕ್ಕ ಪಾಠ ಕಲ್ಸೋರೆ
ಸರ್ ಸರ್ ಒಂದ್ ನಿಮಿಷ ತಡ್ರಿ, ಅವ್ರದಾರ ಏನ್ ಹೇಳ್ತಾರ ಕೇಳೋಣ.
ನಿಮಗ್ ಮಾತ್ರ ಮುಸ್ಲಿಂ.
ಹಾ ಹೇಳ್ರಿ, ಏ ಡಾಕ್ಟ್ರೆ ಹೇಳ್ರಿ, ಏನ್ ಹೇಳ್ತೀರಿ ಹೇಳ್ರಿ.
ಸರ್. ಸರ್ ಒಂದೇ ಅಧ್ಯಕ್ಷ.
ಡಾಕ್ಟ್ರೆ ಹೇಳ್ರಿ, ಅಲ್ಲಿ ಮಾತಾಡ್ತೀರಿ.
ಸರ್ ಸರ್ ಅರವೇ ಸರ್.
ಹಾ ಏನ್?